ಬೆಂಗಳೂರು ಮಹಾನಗರ ಪಾಲಿಕೆಯನ್ನು 5 ಭಾಗಗಳಾಗಿ ವಿಂಗಡಣೆ ಮಾಡಿ ಇವತ್ತು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಒಂದು ನಾಮಫಲಕವನ್ನು ಅನಾವರಣಗೊಳಿಸಲಾಯಿತು. ಈಗ ಜೊತೆ ಮಾತನಾಡೋಕ್ಕೆ StSomashekhar ಮಾತನಾಡ್ತಾ ಹೋಗ್ತೇನೆ. ಸರ್, ಆರಂಭದಲ್ಲಿ BJP ನಾಯಕರು ಕೂಡ ವಿರೋಧ ಮಾಡಿದ್ರು, ಏನು ಹೇಳ್ತೀರಿ ಸರ್ ಈ ಬಗ್ಗೆ ತಾವು ಅಂತ?
ಗ್ರೇಟರ್ ಬೆಂಗಳೂರು ತಂದಂಥ ಅಸೆಂಬ್ಲಿ ತಂದಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ವಿರೋಧ ಪಕ್ಷದ ನಾಯಕರು ಇದನ್ನು ಸದನ ಸಮಿತಿಗೆ ಕೊಡಿ, ಇನ್ನೂ ಡೀಟೇಲ್ಸ್ಗೆ ಚರ್ಚೆ ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳಿದ ಮೇಲೆ ಉಪಮುಖ್ಯಮಂತ್ರಿಗಳು ಕೂಡ ಸದನ ಸಮಿತಿ ಮಾಡಿದ್ರು. ಸದನ ಸಮಿತಿಯಲ್ಲೂ ಕೂಡ ಭಾರತೀಯ ಜನತಾ ಪಕ್ಷ, JDS, Congress ಎಲ್ಲ MLAಗಳು ಕೂಡ ಇದ್ದರು. ಸುಮಾರು 17-18 ಸಭೆಗಳನ್ನು ಮಾಡಿದ್ದೇವೆ. ಆಮೇಲೆ 8 ಡಿವಿಷನ್, ಬೆಂಗಳೂರಲ್ಲಿ 8 ಡಿವಿಷನ್ ಕಡೆಯೂ ಕೂಡ ಸಾರ್ವಜನಿಕರ ಸಂಘ ಸಂಸ್ಥೆಗಳ ಒಪಿನಿಯನ್ ಕೂಡ ತೆಗೆದುಕೊಂಡಿದ್ದೇವೆ. ಅಸೆಂಬ್ಲಿಲೂ ಕೂಡ ಭಾಳಷ್ಟು ಕೂಡ ಚರ್ಚೆ ಆಗಿದೆ. ಭಾಳಷ್ಟು ಚರ್ಚೆ ಆದಮೇಲೆ ಅಸೆಂಬ್ಲಿಲಿ ವಿಧಾನ ಪರಿಷತ್ ಅಸೆಂಬ್ಲಿ ಎರಡೂ ಅಪ್ರೂವ್ ಆದಮೇಲೆ ಗವರ್ನರು ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ. ಇದನ್ನೆಲ್ಲ ಒಪ್ಪಿಗೆ ಕೊಟ್ಟಾದಮೇಲೆ ಉಪಮುಖ್ಯಮಂತ್ರಿಗಳು ಒಂದು ಬೇಡೆ ಏನು ಸುಪ್ರೀಂ ಕೋರ್ಟ್ಗೆ ಒಂದು ಅಫಿಡವಿಟ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಒಂದೊಂದು ಒಂದೊಂದೇ ಮಾಡ್ಕೊ ಬರ್ತಿದ್ದಾರೆ. ಬೆಂಗಳೂರಿನ ಜನ ಭಾಳ ಖುಷಿಯಾಗಿದ್ದಾರೆ. ಅಂದರೆ ಕಾರ್ಪೊರೇಷನ್ ಚಿಕ್ಕದಾಗ್ತದೆ, ನಮ್ಮ ಕೆಲಸಗಳು ಈಸಿ ಆಯ್ತದೆ, ಹೇಳಿದ ತಕ್ಷಣ ಸ್ಪಂದಿಸ್ತಕ್ಕಂಥವ್ರು ಆಗ್ತಾರೆ. ಒಳ್ಳೊಳ್ಳೆ IAS ಆಫೀಸರ್ನ ಹಾಕಿದ್ದಾರೆ. ಆಮೇಲೆ ಇಬ್ಬರು IAS ಆಫೀಸರ್ಸ್ನ ಹಾಕಿದ್ದಾರೆ. 27 ವಿಧಾನಸಭಾ ಕ್ಷೇತ್ರಕ್ಕೆ ಒಬ್ಬ ಕಮಿಷನರ್ ನೋಡ್ತಾ ಇದ್ದರು. ಇವಾಗ ಬೇರೆ ಬೇರೆ ಇರೋದ್ರಿಂದ ಜನಗಳು ಹ್ಯಾಪಿ ಆಗ್ತಾರೆ. ಆಮೇಲೆ ಅವ್ರ ಕೆಲಸಗಳು ತ್ವರಿತಾಗ ಆಗ್ತವೆ ಅಂತಕ್ಕಂಥ ಉದ್ದೇಶನೂ ಕೂಡ ಸಾರ್ವಜನಿಕರು ಇದ್ದಾರೆ.
ಈಗ ಪಾಲಿಕೆಯನ್ನು 5 ಭಾಗಗಳಾಗಿ ಮಾಡೋದ್ರಿಂದ ಬೆಂಗಳೂರನ್ನ ಒಡೆದಂಥ ರೀತಿ ಆಗುತ್ತೆ, ಕೆಂಪೇಗೌಡ ಕಟ್ಟದಂತ ಬೆಂಗಳೂರನ್ನ ಒಡೆದಿದ್ದಾರೆ ಅನ್ನೋದು ಮಾತನ್ನು ಕೂಡ ಕೇಳಿ ಬರ್ತಾ ಇದೆ ಸರ್.
ಎಲ್ಲೂ ಬೆಂಗಳೂರನ್ನ ಒಡೆದಿಲ್ಲ. Bengaluru north, Bengaluru south, east Bengaluru ಎಲ್ಲ ಕಡೆ ಬೆಂಗಳೂರಿನ ಹೆಸರನ್ನ ಕೂಡ ಇಟ್ಕೊಂಡಿದ್ದಾರೆ. ಅಡ್ಮಿನಿಸ್ಟ್ರೇಷನ್ನ ಬೇರೆ ಬೇರೆ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಕೊಟ್ಟಿದ್ದಾರೆ. 27 ವಿಧಾನಸಭಾ ಕ್ಷೇತ್ರ, ಆನೇಕಲ್ಲು ಸ್ವಲ್ಪ ಒಂದು ವಾರ್ಡ್ ಬರ್ತದೆ. ಆ 27 ಕ್ಷೇತ್ರನ 5 ವಿಂಗಡಣೆಯಾಗಿ ಮಾಡ್ತಕ್ಕಂಥದ್ದು. ಮುಂದೆ ಬತ್ತಾ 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 ಇನ್ನೂ ಪಂಚಾಯತಿಗಳು ಎಲ್ಲೆಲ್ಲಿ ಡೆವಲಪ್ಮೆಂಟ್ ಆಗಿದೆ ಆ ಪಂಚಾಯತಿಗಳನ್ನು ಸೇರಿಸ್ಕೊಳ್ತಕ್ಕಂಥದ್ದಕ್ಕೆ ಮುಕ್ತ ಅವಕಾಶವನ್ನು ಕೊಟ್ಟಿದ್ದಾರೆ. ಬೆಂಗಳೂರನ್ನ ಎಲ್ಲೂ ಕೂಡ ಒಡೆದಿಲ್ಲ. ಅಡ್ಮಿನಿಸ್ಟ್ರೇಷನ್ the large ದೃಷ್ಟಿಯಿಂದ ಅದನ್ನು ಸಣ್ಣ ಪುಟ್ಟ ಇದಾಗಿ ಮಾಡಿ ಸಾರ್ವಜನಿಕರಿಗೆ ತ್ವರಿತವಾಗಿ ಸ್ಪಂದಿಸ್ತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಒಳ್ಳೆ ಕೆಲಸ ಮಾಡಿದ್ದಾರೆ.
ಸರ್, ಇದರ ಹೊರತು.